ಹಲೋ ಗಾಯ್ಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇನ್ನು ಚಾಂಪಿಯನ್ಸ್ ಟ್ರೋಫಿ 2025ಗೆ ಬಲಿಷ್ಠ ಆಫ್ರಿಕಾ ತಂಡ ಕೂಡ ಅನೌನ್ಸ್ ಆಗಿದೆ. ಇನ್ನು ಯಾವ ಥರ ಇದೆ ಆಫ್ರಿಕಾ ತಂಡ ಅಂತ ನೋಡೋದಾದರೆ, ಅಂದರೆ ಈ ಒಂದು ಸುದ್ದಿಯ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಚಾಂಪಿಯನ್ಸ್ ಟ್ರೋಫಿಗೆ ಆಫ್ರಿಕಾ ತಂಡ ಕೂಡ ಅನೌನ್ಸ್ ಆಗಿದೆ. ಇನ್ನು ಹೇಗಿದೆ ಇವರ ಸ್ಕ್ವಾಡ್ ನೋಡಿದ್ರೆ, ಇನ್ನು Temb bavuma ಅವರು ಕ್ಯಾಪ್ಟನ್ ಆದರೆ, ಇನ್ನು ಇವರ ಜೊತೆ ಟೋನಿ ಡಿ ಜೋರ್ಜಿ ಇದ್ದರೆ, ರಸ್ಸಿ ವಾನ್ ಡರ್ ಡುಸೆನ್ ಕೂಡ ಸ್ಥಾನ ಪಡೆದಿದ್ದಾರೆ. ಇನ್ನು Aiden markaram, Henrik klasen, David Miller, Wiaan Mulder, Marco Jansen, Kagiso Rabada, Keshav Maharaj, Lungi Ngidi, Tabraiz Shamsi, Tristan Stubbs, Ryan Rickelton, Anrich Nortje ಇವರ ತಂಡ ಆಗಿದೆ. ಇನ್ನು ಬಲಿಷ್ಠ ಬ್ಯಾಟಿಂಗ್ ಲೈನಪ್ ಮತ್ತು ಬೌಲಿಂಗ್ ಹೊಂದಿದೆ ಅಂತಲೇ ಹೇಳ್ಬೋದು. ಬೆಂಕಿ ಸ್ಕ್ವಾಡ್ ಅಂತ ಹೇಳ್ಬೋದು. ಬಟ್ ಫಸ್ಟ್ ಟೈಮ್ ಇವರು ICC ಟ್ರೋಫಿಯನ್ನು ಗೆಲ್ತಾರ ಇಲ್ವಂತ ಕಾದು ನೋಡಬೇಕು. ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಇವರ ಸ್ಕ್ವಾಡ್ ಹೇಗೆ ಅನಿಸ್ತಂತಾನು ಕೂಡ ಕಮೆಂಟ್ ಮಾಡಿ. Thank you.